ಪ್ರಶ್ನೆ: ಯಾವ ಹೂವು ಮನೆ ಅಂಗಳದಲ್ಲಿ ಇದ್ದರೆ ಸಂಪತ್ತು, ಸಮೃದ್ಧಿ, ಕೀರ್ತಿ ಹೆಚ್ಚಾಗುತ್ತದೆ? ಮಲ್ಲಿಗೆ, ದಾಸವಾಳ, ಗುಲಾಬಿ, ಶಂಖಪುಷ್ಪ. ಉತ್ತರ: ಶಂಖಪುಷ್ಪ. ಪ್ರಶ್ನೆ: ನಮ್ಮ ದೇಹದ ಯಾವ ಅಂಗ ತನ್ನನ್ನು ತಾನೇ ನವೀಕರಣಗೊಳಿಸಿಕೊಳ್ಳುತ್ತದೆ? ಕೂದಲು, ಮೆದುಳು, ಚರ್ಮ, ಮೂತ್ರಪಿಂಡ. ಉತ್ತರ: ಚರ್ಮ. ಪ್ರಶ್ನೆ: ಬಾಯಿಯ ದುರ್ವಾಸನೆಯನ್ನು ಕಡಿಮೆ ಮಾಡಲು ಯಾವ ಪಾನೀಯವನ್ನು ಕುಡಿಯಬೇಕು? 1 ಚಹಾ, 2 ಜ್ಯೂಸ್, 3 ಕೂಲ್ ಡ್ರಿಂಕ್ಸ್, 4 green tea. ಉತ್ತರ ಯಾವ್ದು ಹೇಳಿ? Green tea. ಪ್ರಶ್ನೆ: ಬಿಸಿ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಯಾವ ರೋಗ ಬರುವುದಿಲ್ಲ? 1 ಪಕ್ಷವಾತ, ನಿದ್ರಾಹೀನತೆ, ಹೃದಯಾಘಾತ, ಅಸ್ತಮ. ಉತ್ತರ: ಪಕ್ಷವಾತ ಬರ. ಪ್ರಶ್ನೆ: ಮೊದಲು ಇಡ್ಲಿಯನ್ನು ಕಂಡುಹಿಡಿದ ರಾಜ್ಯ ಯಾವುದು? ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಕರ್ನಾಟಕ. ಯಾವುದು ಹೇಳಿ, ಗೆಸ್ ಮಾಡಿ. ಉತ್ತರ: ಕರ್ನಾಟಕ. ಪ್ರಶ್ನೆ: ಚೀನಾದಲ್ಲಿ ತೆರೆದ ಮೊದಲ ಭಾರತೀಯ ಬ್ಯಾಂಕ್ ಯಾವುದು? Karnataka bank, Canara bank, SBI bank, Axis bank. ಉತ್ತರ: SBI bank. ಹೆಚ್ಚು ನಿದ್ದೆ ಮಾಡುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಜಾಂಡೀಸ್, ಮಲಬದ್ಧತೆ, ಮೈಕೈ ಸುಸ್ತು, 4 ಬೆನ್ನು ನೋವು. ಉತ್ತರ: ಬೆನ್ನು ನೋವು. ಪ್ರಶ್ನೆ: ಒಬ್ಬ ಮನುಷ್ಯನು ತನ್ನ ಜೀವಿತಾವಧಿಯಲ್ಲಿ ಎಷ್ಟು ವರ್ಷ ಮಲಗಿರುತ್ತಾನೆ? 55 ವರ್ಷ, 40 ವರ್ಷ, 25 ವರ್ಷ, 35 ವರ್ಷ. ಉತ್ತರ: 25 ವರ್ಷ. ಪ್ರಶ್ನೆ: ದೇಹದ ಯಾವ ಭಾಗವು ಒಂದು ಬಾರಿಯೂ ಬೆವರುವುದಿಲ್ಲ? ಮೂಗು, 2 ಕಿವಿಗಳು, 3 ಕಣ್ಣುಗಳು, 4 ನಾಲಿಗೆ. ಹೇಳಿ, ಗೆಸ್ ಮಾಡಿ. ಉತ್ತರ: ನಾಲಿಗೆ. ಪ್ರಶ್ನೆ: ಸೂರ್ಯನ ನಿಜವಾದ ಬಣ್ಣ ಯಾವುದು? 1 ಬಿಳಿ ಬಣ್ಣ, 2 ಕೆಂಪು ಬಣ್ಣ, 3 ಹಳದಿ ಬಣ್ಣ, 4 ನೀಲಿ ಬಣ್ಣ. ಉತ್ತರ: ಹಳದಿ ಬಣ್ಣ.